ಟೆಕ್ನಾಲಜಿ ಮಾಹಿತಿ ಮತ್ತು ತಂತ್ರಜ್ಞಾನದ ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಅಪ್ಡೇಟ್ಸ್ಗಳನ್ನು ನೀವು ಮೊದಲಿಗೆ ಪಡೆಯಲು ಈ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ನಿಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಸುಪ್ರೀಂ ಕೋರ್ಟ್ನ ಒಂದು ಆದೇಶದಂತೆ ಇದೇ ತಿಂಗಳ 30ರ ಒಳಗಾಗಿ, ಅಂದರೆ ಜೂನ್ 30ರ ಒಳಗಾಗಿ ನಾವು ನಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಕಡ್ಡಾಯವಾಗಿ ಲಿಂಕ್ ಮಾಡಿರಬೇಕಾಗುತ್ತೆ. ನೀವೊಂದು ಪಕ್ಷದಲ್ಲಿ ಹೀಗೆ ಮಾಡಲಿಲ್ಲ ಅಂದರೆ ಜುಲೈ 1ರಿಂದ ನಿಮ್ಮ ಪಾನ್ ಕಾರ್ಡ್ ಅಮಾನ್ಯಗೊಳ್ಳಲಿದೆ. ನೀವು ಯಾವುದೇ ರೀತಿಯಾದಂಥ ಆದಾಯ ತೆರಿಗೆಗಳನ್ನಾಗಲಿ ಅಥವಾ ನಿಮ್ಮ ರಿಟರ್ನ್ಸ್ಗಳನ್ನು ನೀವು ಪೇ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ದೇಶದಲ್ಲಿ ಒಟ್ಟಾರೆಯಾಗಿ ಸುಮಾರು 24ರಿಂದ 25 ಕೋಟಿ ಪಾನ್ ಕಾರ್ಡ್ ಬಳಕೆದಾರರಿದ್ದಾರೆ. ಅವರು ಈವರೆಗೂ ಅದರಲ್ಲಿ ಹಲವಾರು ಜನ ಪಾನ್ ಕಾರ್ಡ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ಪಾನ್ ಕಾರ್ಡ್ನ ಆಧಾರ್ ಕಾರ್ಡ್ಗೆ ಹೇಗೆ ತುಂಬ ಸುಲಭವಾಗಿ ಲಿಂಕ್ ಮಾಡೋಣ ಅಂತ ಹೇಳ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ನಿಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಲಿಕ್ಕೆ ನಾನು ಇವತ್ತು ಎರಡು ರೀತಿಯಾದಂಥ ಒಂದು ಮೆಥಡ್ಗಳನ್ನು ಹೇಳ್ತಿದ್ದೀನಿ. ಅದರಲ್ಲಿ ಮೊದಲೇ ಮೆಥಡ್ ಏನಪ್ಪ ಅಂದರೆ, ನಿಮ್ಮ ಒಂದು ಪಾನ್ ಕಾರ್ಡ್ನಲ್ಲಿರುವಂಥ ಹೆಸರು ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಎರಡೂ ಒಂದೇ ರೀತಿ ಇರಬೇಕು, ಒಂಚೂರು ಬದಲಾವಣೆ ಇರಬಾರ್ದು. ಈ ರೀತಿಯಾದಂಥ ಒಂದು ಹೆಸರುಗಳು ಇದ್ದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ನಿಮ್ಮ ಒಂದು ಫೋನ್ ನಂಬರ್ಗೆ ರಿಜಿಸ್ಟ್ರೇಷನ್ ಆಗಿದ್ದರೆ ನೀವೇನು ಮಾಡಬೇಕಾಯ್ತಂದರೆ, ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ನಿಂದ ನೀವು ಅಲ್ಲಿ ಮೆಸೇಜಿಂಗ್ಗೆ ಹೋಗ್ಬಿಟ್ಟು UID PAN ಅಂತ ಹೊಡೆದ್ಬಿಟ್ಟು PAN ಅಂತ ಹೊಡೆದ್ಬಿಟ್ಟು ಒಂದು ಸ್ಪೇಸ್ನ ಕೊಟ್ಟು ನಂತರ 12 ಅಂಕೆಗಳ ಆಧಾರ್ ನಂಬರ್ನ ಹೊಡಿಬೇಕಾಗತ್ತೆ. ಅದರ ನಂತರ ಮತ್ತೆ ಒಂದು ಸ್ಪೇಸ್ನ ಕೊಟ್ಬಿಟ್ಟು ನಂತರ 10 ಅಂಕೆಗಳ ಒಂದು ಪಾನ್ ನಂಬರ್ನ ನೀವು ಹೊಡಿಬೇಕಾಗತ್ತೆ. ಇದನ್ನು ಹೊಡೆದ್ಬಿಟ್ಟು ನೀವು ನಿಮ್ಮ ಮೊಬೈಲ್ನಿಂದ ಈ ಒಂದು ಮೆಸೇಜ್ನ 567678 ಈ ನಂಬರ್ಗೆ ಕಳಿಸ್ಬೇಕಾಗತ್ತೆ. ಅಕಸ್ಮಾತ್ ಈ ನಂಬರ್ ವರ್ಕ್ ಆಗಲಿಲ್ಲ ಅಂದರೆ 56161 ಈ ನಂಬರ್ಗೆ ನೀವು ಮೆಸೇಜ್ ಮಾಡಬೇಕಾಗತ್ತೆ. ಈ ಒಂದು ಮೆಸೇಜ್ ಮಾಡಿದ ತಕ್ಷಣದಲ್ಲೇ ಒಂದು 5ರಿಂದ 10 ನಿಮಿಷದ ಒಳಗಾಗಿ ನಿಮ್ಮ ಮೊಬೈಲ್ಗೆ ಒಂದು ಕನ್ಫರ್ಮೇಷನ್ ಬರುತ್ತೆ. ಹಾಗೆ ಎರಡನೇ ಮೆಥಡ್ ಏನಪ್ಪಾ ಅಂದರೆ, ಇಲ್ಲಿ ನಮ್ಮಲ್ಲಿ ಹಲವಾರು ಜನರಲ್ಲಿ ಏನಾಗಿದೆ ಅಂದರೆ, ಆಧಾರ್ ಕಾರ್ಡ್ನಲ್ಲಿ ಒಂದು ರೀತಿಯ ಹೆಸರಿದೆ, ಪಾನ್ ಕಾರ್ಡ್ನಲ್ಲಿ ಒಂದು ರೀತಿಯಾದಂಥ ಒಂದು ಹೆಸರಿದೆ, ಒಂದು ಸ್ವಲ್ಪ ಬದಲಾವಣೆಗಳಿದೆ. ನಿಮ್ಮ ಒಂದು ಪಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ನಲ್ಲಿ ಹೆಸರಿನಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳಿದ್ರೆ ನೀವೇನು ಮಾಡಬೇಕಾಗುತ್ತೆ ಅಂದರೆ, ನೀವು ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಇದನ್ನು ಲಿಂಕ್ ಮಾಡ್ಬೋದು. ಆ ಒಂದು ವೆಬ್ಸೈಟ್ ಯಾವುದಪ್ಪ ಅಂದರೆ www.incometaxindiaefiling.gov.in ಅಂತೇಳಿ. ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನನ್ನ ವಿಡಿಯೋದ ಕೆಳಗಡೆ ಇರೋ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಈ ಒಂದು ವೆಬ್ಸೈಟ್ನ ನಾನು ಹಾಕಿದ್ದೀನಿ. ಜಸ್ಟ್ ಅದನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಅಲ್ಲಿಗೆ ಹೋಗ್ಬೋದು. ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟ ನಂತರ ನಿಮಗೆ ಮೊದಲು ಸ್ಕ್ರೀನ್ ಮೇಲೆ ಕಾಣುತ್ತೆ ಪಾನ್ ಕಾರ್ಡ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡೋದೊಂದು ಫೋಟೋ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಅಲ್ಲಿ ಏನು ಮಾಡಬೇಕಾಯ್ತಂದ್ರೆ, ನಿಮ್ಮ ಒಂದು ಅಲ್ಲಿ ಡೀಟೇಲ್ಸ್ ನೋಡಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ನ ನಂಬರ್, ನಿಮ್ಮ ಪಾನ್ ಕಾರ್ಡ್ನ 10 ಅಂಕೆಗಳ ನಂಬರ್, ಮತ್ತೆ ಇನ್ನೊಂದಿಷ್ಟು ಡೀಟೇಲ್ಸ್ಗಳಿರ್ತವೆ. ಅದನ್ನೆಲ್ಲ ಫಿಲ್ ಮಾಡಿಬಿಟ್ಟು ಒಂದು ಕನ್ಫರ್ಮೇಷನ್ ಅನ್ನೋ ಒಂದು ಕೋಡ್ ಕೊಟ್ಟಿರ್ತಾರೆ, ಅದನ್ನು ಹೊಡೆದ್ಬಿಟ್ಟು ನೀವು ಓಕೆ ಮಾಡಿ. ಅಕಸ್ಮಾತ್ ನಿಮ್ಗೆ ಅದು ಗೊತ್ತಾಗಲಿಲ್ಲ ಅಂದರೆ ನೀವು ಏನು ಮಾಡಬೇಕಾಯ್ತಂದ್ರೆ, ನಿಮ್ಮ ಆಧಾರ್ ಕಾರ್ಡ್ OTP ಮೂಲಕ ನೀವು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಮೊಬೈಲ್ಗೆ ಒಂದು 6 ಅಂಕೆಗಳ ಒಂದು ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜ್ನ ಅಲ್ಲಿ ಹಾಕ್ಬಿಟ್ಟು ನೆಕ್ಸ್ಟ್ ಓಕೆ ಮಾಡಿ. ಕೆಲವೇ ಸೆಕೆಂಡ್ಗಳಲ್ಲಿ ನಿಮ್ಮ ಒಂದು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ. ಗೆಳೆಯರೆ, ಈ ಎರಡೂ ಮೆಥಡ್ಗಳು ನಿಮಗೆ ವರ್ಕ್ ಆಗಲಿಲ್ಲ, ನಿಮ್ಮ ಒಂದು ಪಾನ್ ಕಾರ್ಡ್ನಲ್ಲೇ ಬೇರೆ ಹೆಸರಿದೆ, ಆಧಾರ್ ಕಾರ್ಡ್ನಲ್ಲೇ ಹೆಸರಿದೆ, ನಿಮಗೆ ಇದು ಲಿಂಕ್ ಆಗ್ತಿಲ್ಲ ಅಂದರೆ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ನೀವು ಆಧಾರ್ ಕಾರ್ಡ್ನ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಹೆಸರನ್ನು ನೀವು ಬದಲಾವಣೆ ಮಾಡಲಿಕ್ಕೆ ನೀವು ಒಂದು ರಿಕ್ವೆಸ್ಟ್ನ ಕಳಿಸ್ಬೇಕಾಗತ್ತೆ. ಅದರ ಕುರಿತು ನಾನು ಈಗಾಗಲೇ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ಬೇಕಿದ್ರೆ ಈ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋ ಬಗ್ಗೆ ಕೊಟ್ಟಿದ್ದೀನಿ. ಅದನ್ನು ನೋಡಿಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ತಪ್ಪಾದಂಥ ಒಂದು ಹೆಸರನ್ನು ನೀವು ಬದಲಾವಣೆ ಮಾಡ್ಬೋದು. ಗೆಳೆಯರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ವಿಡಿಯೋದ ಕೆಳಗಡೆ ಇರೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.